ಇವತ್ತಂತೂ ಫುಲ್ ಮೀನಿನ ಬೇಟೆನೇ ಆಗಿದೆ. ಬನ್ನಿ ಫುಲ್ ವೀಡಿಯೋ ನೋಡ್ಕೊಂಬರೋಣ. ಇವತ್ತಂತೂ ಚಾನಲಲ್ಲಿ ನೀರು ಕಟ್ಟಾಗೈತೆ ಅಂತ ಗೊತ್ತಾದ ತಕ್ಷಣ ನಾನು ನಮ್ಮ ಚಿಕ್ಕಪ್ಪ ರೆಡಿ ಆದ್ವಿ ಚಾನಲಲ್ಲಿ ಬೇಟೆ ಆಡೋಕ್ಕೆ. ಚೀಲದಲ್ಲಿರೋ ಬಲೆಗಳನ್ನೆಲ್ಲ ತಂದು ಹೊರಗಡೆ ಹಾಕಿ ಆ ಸಿಕ್ಕೆಲ್ಲ ಬಿದ್ದಿರೋ ಎಲ್ಲ ಬಿಡಿಸಿದ್ರು. ಆ ಬಲೆಗಳನ್ನು ಬಿಡಿಸೋಕ್ಕೆ ನಮ್ಮ ಅಜ್ಜಿ ಕೂಡ ಸಾಥ್ ಕೊಟ್ಟರು. ಸಿಕ್ಕೆಲ್ಲ ಬಿಡಿಸಿದ ಮೇಲೆ ಚೀಲದಲ್ಲಿ ಹಾಕ್ಕೊಳ್ತಿದ್ದಾರೆ ಈಗ. ನಾನು ಮತ್ತು ನಮ್ಮ ಚಿಕ್ಕಪ್ಪ ಇಬ್ಬರೇ ಹೋಗ್ಲಿಲ್ಲ, ಮತ್ತು ನಮ್ಮ ಅಣ್ಣ ಒಬ್ಬರು ಬಂದರು, ನಾನು ಬರ್ತೀನಿ ಅಂತ. ಮೂವರು ಹೋಗ್ತಿದ್ದೀವಿ ಚಾನಲಲ್ಲಿ ಬೇಟೆ ಆಡೋಣ ಅಂತ. ಬೆಳಿಗ್ಗೆನೇ ಬೇಟೆ ಆಡಬೇಕು ಅಂದರೆ ತುಂಬ ಮಜಾ ಕಣ್ರಿ. ಇದೇ ನೋಡಿ ನಮ್ಮೂರು ಸಂತೆಬೆನ್ನೂರು. ನಮ್ಮ ಚಿಕ್ಕಪ್ಪಗೆ ಚಾನಲಲ್ಲಿ ಇಳಿಯಬೇಕಂದ್ರೆ ಎನರ್ಜಿ ಫುಡ್ ಇಲ್ಲ ಅಂದರೆ ಇಳಿಯೋದೇ ಇಲ್ಲ ಅವರು. ಎನರ್ಜಿ ಫುಡ್ ಇತ್ತಂದರೆ ಮಾತ್ರ ಅವರು ಚಾನಲಲ್ಲಿ ಇಳಿಯೋದು. ಅದು ಯಾವುದಪ್ಪ ಎನರ್ಜಿ ಫುಡ್ ಅಂದರೆ ಕಣಕಣದಲ್ಲೂ ಕೇಸರಿ ವಿಮಲ್. ಮತ್ತು ನಾವು ಹೋಗ್ತಿರೋದೇ ಪೆಟ್ರೋಲ್ ಬಂಕಿಗೆ. ಈಗ ಗಾಡಿಗೆ ಎನರ್ಜಿ ಬರಲಿ ಅಂತ ಪೆಟ್ರೋಲ್ ಹಾಕ್ಸಿದ್ದೀವಿ. ಈಗ ನಾವು ನಾವು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಿರೋದೇ ಮೊದಲನೇವರೆಗೆ ಯಾವ ಊರು ಅಂದರೆ ಗೊಲ್ಲರಹಳ್ಳಿ ಚಾನಲ್ಲು. ಮೊದಲಿಗೆನೆ ಗೊಲ್ಲರಹಳ್ಳಿ ಚಾನಲ್ಗೆ ಯಾಕಂದರೆ ನಮ್ಮ ಚಿಕ್ಕಪ್ಪ ಅವರು ಹೋದ ವರ್ಷ ತುಂಬಾ ಮೀನು ಹಿಡ್ದಿದ್ರು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಚಾನಲ್ ಕಟ್ಟಾಯಿತು ಅಂದರೆ ಹಬ್ಬ ಕಂಡ್ರೆ ಬೇಟೆ ಆಡೋರಿಗಂತೂ. ಗೊಲ್ಲರಹಳ್ಳಿ ಚಾನಲ್ ಹತ್ರ ಬಂದು ನಾವು ನೀರೇ ಕಟ್ಟಾಗಿಲ್ಲ, ತುಂಬ ಹರಿತಾ ಇದ್ವು ನೀರು. ನಾವು ನೆಕ್ಸ್ಟ್ ಇದ್ದೆ ಬೆಳ್ನೂರು ಚಾನಲಿಗೆ. ನಮ್ಮ ಚಿಕ್ಕಪ್ಪ ಅವರು ಮೀನು ನೋಡಿ ಹೆಂಗೆ ಓಡ್ ಬರ್ತಾ ಇದ್ದಾರೆ ನೋಡ್ರಿ. ಮೀನು ನೋಡಾದ್ಮೇಲೆ ತಡನೇ ಇಲ್ಲ ಕಣ್ರಿ, ಬಲೆ ತಗೊಂಡು ಆಗಲೇ ಬಲೆನೇ ಬಿಡ್ತಾ ಇದ್ದಾರೆ ಅವರು. ಒಬ್ರಿಗೇನೆ ಬಲೆ ಬಿಡೋಕ್ಕಾಗಲ್ಲ ಅಂತ ನಮ್ಮ ಅಣ್ಣನೂ ಕೂಡ ನೀರಲ್ಲಿ ಇಳೀತಾ ಇದ್ದಾರೆ ಈಗ. ಇಬ್ಬರ ಜೊತೆ ಸೇರಿ ಬಲೆ ಬಿಡ್ತಾ ಇದ್ದಾರೆ ಈಗ ಇಬ್ಬರು ಅವರು. ಬಲೆ ಹಾಕಿ ಸ್ವಲ್ಪ ಹೊತ್ತಿಗೆ ಆಗಲೇ ಮೀನು ಬಿದ್ದವೆ, ಅದಕ್ಕೆ ಮೀನೆಲ್ಲ ಬಿಡಿಸ್ತಾ ಇದ್ದಾರೆ ಆಗಲೇ ಅವರು. ಮೀನೆಲ್ಲ ಚೀಲದಾಗ ಹಾಕೊಂತ ಇದ್ದಾರೆ. ಬಲೆಗೆ ಯಾವ ಬಿದ್ದಿತ್ತೆ ಅದನ್ನು ನಮ್ಮ ಚಿಕ್ಕಪ್ಪ ಅವರು ತೆಗಿತಾ ಇದ್ದಾರೆ. ಮೀನಿನ ಬೇಟೆ ಅಂದರೆ ಎಷ್ಟು ಹುಚ್ಚು ನೋಡ್ರಿ, ಎಲ್ಲೋಗಿ ಮೀನು ಹಿಡಿತಾ ಇದ್ದಾರೆ ಅವರು.
ಹ್ಞೂ వాడు ఏం చూండ్రు, వాడు మంచి మంచి షాప్ చావుడిని దింట పెట్టుకున్నాడు బ్యాగ్లకి.
ಬೇಟೆ ಆಡೋದು ಮುಗೀತು, ಹೋಗ್ತಾ ಇದ್ದೀವಿ ಈಗ ಮನೆ ಕಡೆಗೆ ನಾವು.
ನಾವು ಐದು ಜನ ಬಂದಿದ್ದೀವಿ, ನಾಲ್ಕು ಜನ ಲೆಕ್ಕ, ಒಬ್ರು ಸುಮ್ಮನೆ ಹೆಸರಿಗೆ.
ಮನೆ ಹತ್ರ ಬಂದೀವಿ ನಾವು ಈಗ. ಚೀಲದಲ್ಲಿರೋ ಮೀನೆಲ್ಲ ಕೆಳಕ್ಕೆ ಹಾಕಿದ್ದೀವಿ ಈಗ. ತಂದಿರುವ ಮೀನನ್ನು ಎಷ್ಟು ಜನ ಇರ್ತೀವೋ ಅಷ್ಟು ಜನನ ಸಮಭಾಗವಾಗಿ ಹಂಚ್ಕೊಳ್ಬೇಕು ಈಗ. ನೋಡಿ ನಮ್ಮ ಚಿಕ್ಕಪ್ಪ ಅವರು ಆಗಲೇ ಪಾಲು ಹಾಕ್ತಾಯಿದ್ದಾರೆ, ಎಷ್ಟು ಜನ ಇದು ಅಷ್ಟು ಜನಕ್ಕೂ ಹಾಕಿದ್ರು ಆಗಲೇ. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.